Renukaswamy ಕೊಲೆ ಕೇಸ್ನಲ್ಲಿ ದಾಸನಿಗೆ ಬಿಗ್ ರಿಲೀಫ್ ಸಿಗುತ್ತಾ? ಪೊಲೀಸರ ಎಡವಟ್ಟೆ ನಟ darshan ಪಾಲಿಗೆ ವರದಾನ. ರಿಲೀಸ್ ಆಗಿದ್ದ ರೇಣುಕಾಸ್ವಾಮಿ ಫೋಟೋ ಫೇಕ್ ಅಂತೆ. ai ರೇಣುಕಾಸ್ವಾಮಿ ಫೋಟೋ ಸೃಷ್ಟಿಸಿರೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಮೃತ ರೇಣುಕಾಸ್ವಾಮಿ ಬೇಡಿಕೊಳ್ಳುತ್ತಿರೋ, ಪ್ರಾಣಭಿಕ್ಷೆ ಬೇಡಿಕೊಳ್ಳುತ್ತಿರೋ ಫೋಟೋ ರಿವೀಲ್ ಆಗಿದ್ದು, ಆ ಪ್ರಾಣಭಿಕ್ಷೆ ಬೇಡುತ್ತಿರೋ ಫೋಟೋ ಈಗ ಫೇಕ್ ಅಂತೆ. ಪ್ರಾಣಭಿಕ್ಷೆ ಬೇಡುತ್ತಿರೋ ಫೋಟೋ ರಿಲೀಸ್ ಆಗಿತ್ತು ಈ ಹಿಂದೆ. ಮೃತ ರೇಣುಕಾಸ್ವಾಮಿ ಬೇಡಿಕೊಳ್ಳುತ್ತಿರೋ ಫೋಟೋ ವೈರಲ್ ಆಗಿತ್ತು. ಅದೇ ಫೋಟೋ ಈಗ ai ಸೃಷ್ಟಿಸಿದ ಅನುಮಾನ ವ್ಯಕ್ತವಾಗ್ತಾ ಇದೆ. ಆ ಫೋಟೋ ai ಸೃಷ್ಟಿ ಎಂದಾದರೆ ಪೊಲೀಸರಿಗೆ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ನ್ಯಾಯಾಲಯದಲ್ಲಿ ತನಿಖಾಧಿಕಾರಿಗಳಿಗೆ ಹಿನ್ನಡೆಯಾಗುತ್ತಾ? ಹಾಗಾದ್ರೆ ಹಿನ್ನಡೆ ಫಿಕ್ಸಾ? ಖಾಕಿ ai ಎಡವಟ್ಟು ದರ್ಶನ್ಗೆ ವರವಾಗುವ ಸಾಧ್ಯತೆ ಇದೆ. ಮುಂದಿನ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಉಲ್ಲೇಖಿಸಲಾಗುವುದು. ಈ ಅಂಶವನ್ನ ಉಲ್ಲೇಖಿಸಲು darshan ಪರ ವಕೀಲರ ನಿರ್ಧಾರ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿದೆ. ನಟ ದರ್ಶನ್ಗೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದಾಸನಿಗೆ ಈಗ ಮತ್ತೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಪೊಲೀಸರ ಎಡವಟ್ಟಿನ ಕಾರಣ ನಟ darshan ಪಾಲಿಗೆ ವರದಾನವಾಗುತ್ತಾ? ರಿಲೀಸ್ ಆಗಿದ್ದ ರೇಣುಕಾಸ್ವಾಮಿ ಫೋಟೋ ಫೇಕ್ ಅಂತೆ. ai ರೇಣುಕಾಸ್ವಾಮಿ ಫೋಟೋ ಸೃಷ್ಟಿಸಿರುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದರ ಮಧ್ಯೆ ಈಗಾಗಲೇ ನಟ ದರ್ಶನ್ಗೆ ಆರು ವಾರಗಳ ಕಾಲ ಷರತ್ತುಬದ್ಧ ಜಾಮೀನು ಮಂಜೂರಾಗಿತ್ತು. ಇನ್ನು ಕೇವಲ ನಾಲ್ಕು ವಾರಗಳ ಕಾಲ ನಟ darshan ಹೊರಗಡೆ ಇರ್ತಾರೆ. ಮೃತ ರೇಣುಕಾಸ್ವಾಮಿ ಬೇಡಿಕೊಳ್ಳುತ್ತಿರೋ ಫೋಟೋ ಒಂದು ವೈರಲ್ ಆಗಿತ್ತು ಈ ಹಿಂದೆ. ಪ್ರಾಣ ಭಿಕ್ಷೆ ಬೇಡಿಕೊಳ್ಳುತ್ತಿರೋ ಫೋಟೋ ರಿಲೀಸ್ ಆಗಿತ್ತು. ಆದರೆ ಫೋಟೋ ai ಸೃಷ್ಟಿಸಿದ ಅನುಮಾನ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ನಟ darshan ಪಾಲಿಗೆ ಮತ್ತೆ ವರದಾನವಾಗ್ತದಾ? ಫೋಟೋ ai ಸೃಷ್ಟಿ ಎಂದಾದ್ರೆ ಪೊಲೀಸರಿಗೆ ಹಿನ್ನಡೆಯಾಗ್ತದ ಕೋರ್ಟಲ್ಲಿ? ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದಾಸನಿಗೆ ಬಿಗ್ ರಿಲೀಫ್ ಸಿಗುತ್ತಾ? ಹಾಗಾದ್ರೆ ಖಾಕಿ ai ಎಡವಟ್ಟು ದರ್ಶನ್ಗೆ ವರವಾಗುವ ಸಾಧ್ಯತೆ ಇದೆ. ನ್ಯಾಯಾಲಯದಲ್ಲಿ ತನಿಖಾಧಿಕಾರಿಗಳಿಗೆ ಹಿನ್ನಡೆ ಫಿಕ್ಸ್. ಈ ಅಂಶವನ್ನ ಉಲ್ಲೇಖಿಸಲು darshan ಪರ ವಕೀಲರ ನಿರ್ಧಾರ. darshan ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಪ್ರಬಲವಾದ ವಾದ ಮಂಡಿಸಲಿದ್ದಾರೆ. ಈ ಅಂಶವನ್ನ ಉಲ್ಲೇಖಿಸಲಿದ್ದಾರೆ. ಮುಂದಿನ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಉಲ್ಲೇಖಿಸಲಾಗುತ್ತದೆ.